ಈ ಸೇಬು ಬಂದು ಒಂದು ಕಾಲು ಎಕರೆಗೆ ಹಾಕಿದ್ದೀವಿ. ಐನೂರ ಐವತ್ತು ಗಿಡ ಹಾಕಿದ್ದೀವಿ. ಅದರಲ್ಲಿ ಖರ್ಚು ಬಂದು ಸಸಿಗೆ ಅಂತ ನರ ಸಸಿ ತಂದಿದ್ದು ನರ್ಸರಿಯಿಂದ ಒಂದು ಕಾಲು ಲಕ್ಷ ಆಗಿದೆ. ಮತ್ತು ಇವನ್ನೆಲ್ಲ ನಾಟಿ ಮಾಡಲಿಕ್ಕೆ ಒಂದು ಇಪ್ಪತ್ತೈದು ಸಾವಿರ ಆಗಿದೆ. ಎಲ್ಲ ಗುಂಡಿ ತೆಗೆದು ಎರಡು ಅಡಿ ಎರಡು ಅಡಿ ಗುಂಡಿ ತೆಗೆದು ಗೊಬ್ಬರ ಎಲ್ಲ ಗೊಬ್ಬರ ಮತ್ತು ಇದು ಬೇವಿನ ಹಿಂಡಿ ಎಲ್ಲ ಹಾಕಿ ಒಂದು ಹದಿನೈದು ಇಪ್ಪತ್ತು ದಿನ ಬಿಟ್ಟು ನೀರು ಬಿಟ್ಟು ಸಸಿ ನಾಟಿ ಮಾಡಿದ್ದೀವಿ. ಈಗ ಹದಿನೇಳು ತಿಂಗಳಾಗಿದೆ. ಇವು ಬಂದು ಹದಿನೇಳು ತಿಂಗಳಿಗೆ ಈಗ ಕಾಯಿ ಬಿಟ್ಟಿದ್ದಾರೆ. ಇದಕ್ಕೂ ಫಂಗಸ್ ಬರುತ್ತೆ, ಮೇಯ್ನ್ ಅಂದರೆ ಫಂಗಸ್ ಬರುತ್ತೆ, ಅವಾಯ್ಡ್ ಆಗುತ್ತೆ. ಫಂಗಸ್ ಅಂದರೆ ಈ ಥರ ಮೇ she fungus ಅಂದರೆ ಶಿಲೀಂಧ್ರ, ಶಿಲೀಂಧ್ರನ ಫಂಗಸ್ ಅಂತೀವಿ. ಅದು ಮೇಲ್ಗಡೆಯಿಂದ ಒಣಗ ಒಣಕಾಂತ ಬರುತ್ತೆ. ಆದರೆ ಅದಕ್ಕೆ ಸರಿಯಾದ ಮೆಡಿಷನ್ ಕೊಟ್ಟರೆ ಅದು ಅವಾಯ್ಡ್ ಆಗುತ್ತೆ, ಅವಾಯ್ಡ್ ಆಗುತ್ತೆ. ಮತ್ತು ನಾವು ಅದರಲ್ಲಿ ಡಿಸೆಂಬರ್ನಲ್ಲಿ ಪ್ರೂನಿಂಗ್ ಮಾಡ್ತೀವಿ, ಕಟಿಂಗ್ ಮಾಡ್ತೀವಿ. ಕಟಿಂಗ್ ಮಾಡಿದ ಮೇಲೆ ಚಳಿಗೆ ಚಳಿ ಬರುತ್ತಲ್ಲ, ಆವಾಗ ಕಟಿಂಗ್ ಮಾಡ್ತೀವಿ. ಮತ್ತು ಈಗ ಫ್ಲವರಿಂಗ್ ಆಗುತ್ತೆ, ಒಂದು ತಿಂಗಳಿಗೆ ಫ್ಲವರಿಂಗ್ ಆಗುತ್ತೆ. ಫ್ಲವರಿಂಗ್ ಆಗಿ ಕಾಯಾಗಿ ಈಗ ಮೇ ಎಂಡಿಂಗಿಗೆ ಕಟಾವಾಗುತ್ತೆ ಹಣ್ಣು. ನಮಗೆ ಆವ್ರೇಜು ಒಂದು ನೂರು ರೂಪಾಯಿ ಕೆ ಜಿ ಸಿಗ್ಬೋದು ಅಂತ ಅಂದ್ಕೊಂಡು ನಾವು ಈ ಸರಿ ಫಸ್ಟು ಸ್ಟಾರ್ಟಿಂಗಲ್ಲ ಸಿಗ್ಬೋದು ಅಂತ ಅಂದ್ಕೊಂಡಿದ್ವಿ. ಈ ಸರಿ ಫಸ್ಟು ಈಗ ಹದಿನೇಳು ತಿಂಗಳದಾಗಿರೋದ್ರಿಂದ, ಫಸ್ಟ್ನೇದಾಗಿರೋದ್ರಿಂದ ಒಂದು ಈ ಸರಿ ಐನೂರು ಕೆ ಜಿ ಬರ್ಬೋದು ಸರ್. ಈ ಸರಿ ನಾವು ಅಷ್ಟು ಇಟ್ಕೊಂಡಿದ್ದೀವಿ. ಮುಂದಿನ ಸರಿ ನೋಡೋದು. ಈ ಸರಿ ಫಿಫ್ಟಿ ಪರ್ಸೆಂಟ್ ಗಿಡಗಳು ಎಲ್ಲ ಕಾಯಿ ಹಿಡಿದಿದ್ದಾವೆ. ಚಳಿ ಕಡಿಮೆ ಇದ್ದಿದ್ದರಿಂದ ಡಿಸೆಂಬರ್ನಲ್ಲಿ ಸ್ವಲ್ಪ ಈಲ್ಡಿಂಗು ಕಡಿಮೆ ಇದೆ. ಇಲ್ಲಿ ಸಾಧ್ಯ ಅಂದರೆ ನಮ್ಮ ಕ್ಲೈಮೇಟ್ಗೂ ಬೆಳೆಯಂಥ ಗಿಡಗಳು ಇದ್ದಾವೆ ಅಂತ ಹೇಳಿ ಬಂದಿರೋದ್ರಿಂದ ನಾವು ಅಣ್ಣ ವೆರೈಟಿ, ಇಸ್ರೇಲ್ ವೆರೈಟಿ, ಅಲ್ಲಿ ಇಸ್ರೇಲಲ್ಲಿ ಫಾರ್ಟಿ ಡಿಗ್ರಿ ಅಬೌವ್ ಇದು ಬಿಸಿಲಿರೋದ್ರಿಂದ, ಹ್ಯುಮಿ ಹ್ಯುಮಿಡಿಟಿ ಇರೋದ್ರಿಂದ ಆ ಗಿಡಗಳು ತಂದು ಹಾಕಿವಿ. ಮತ್ತು ಎಚ್ ಆರ್ ಎಮ್ ಎನ್ ಮತ್ತು ಹಿಮಾಚಲ್ ಪ್ರದೇಶದ ಅವನ್ನು ತಂದು ಹಾಕಿದ್ದೀವಿ. ಮತ್ತು ಅದ್ರ ಮಧ್ಯೆ ಹತ್ತು ಗಿಡಕ್ಕೊಂದು ಡೋರ್ಸೆಟ್ ಡೋರ್ಸೆಟ್ ಗೋಲ್ಡ್ ಅಂತ ಅದು ಮೇಲು, ಹಂಗಾಗಿ ಪಾಲಿನೇಷನ್ಗೋಸ್ಕರ ಹತ್ತು ಗಿಡಕ್ಕೊಂದು ಹಾಕ್ತಿದ್ದೀವಿ ಅವನು. ಇದು ಇದರಲ್ಲಿ ಅಣ್ಣ ವೆರೈಟಿ ಇದೆ, ಇಸ್ರೇಲ್ ಮಾದರಿ ಅಣ್ಣ ವೆರೈಟಿ ಮತ್ತು H R M N ninety nine ಮತ್ತು ಡೋರ್ಸೆಟ್ ಗೋಲ್ಡು ಮೂರು ಮೂರು ವೆರೈಟಿ ಇದ್ದಾವೆ. ಈಗ ನಮ್ಮ India variety H R M N ninety nine Himachal. ಈಗ ಇದು ಡೋರ್ಸೆಟ್ ಗೋಲ್ಡು ಸು ಕೂಡ ನಮ್ಮ ಇಂಡಿಯಾದ್ದೇ. ಅದು ನೀರಿದೆ ಸರ್, ಒಂದು ಬೋ ಕೊಳವೆ ಬಾವಿ ಇದೆ, ಕೊಳವೆ ಬೋರ್ವೆಲ್ ಇದೆ, ನೀರೇನು ಸಫಿಷಿಯೆಂಟ್ ಆಗಿದೆ. ಇದಕ್ಕೆ ನೀರು ಬಂದು ನೀರು ಸರ್ ಇದಕ್ಕೆ ಹೆಚ್ಚಿಗೆ ನೀರೇ ಬೇಕು. ಒಂದು ನಾಲ್ಕು ದಿನಕ್ಕೊಂದೇಟು ನೀರು ಬಿಡಬೇಕು ಮಾಮೂಲಿದ್ದಾಗ. ಕಾಯಿ ಬಂದಾಗ ಸ್ವಲ್ಪ ಸೈಜ್ ಬರ್ತಾ ಬರ್ತಾ ಮೂರು ದಿನಕ್ಕೊಂದೇಟು ನೀರು ಬಿಡಬೇಕಾಗುತ್ತೆ ಸರ್. ಇದು ಬಂದು ನಮಗೆ ಹೇಳ ಹೇಳಿರೋ ಪ್ರಕಾರ ಫಾರ್ಟಿ ಇಯರ್ ಹೇಳಿದ್ದಾರೆ. ಈಗ ನಾವು ಕಟ್ಕೊಂಡಿರೋದು ಟ್ವೆಂಟಿ ಟ್ವೆಂಟಿ ಫೈವ್ ಇಯರ್ಸ್ ಇದ್ದರೆ ಬರ್ಬೋದು ಅಂತ ನಾವು ಅಂದ್ಕೊಂಡು. ಈಗ ನಾಲ್ಕು ವರ್ಷದವರೆಗೂ, ನಾಲ್ಕು ಐದನೇ ವರ್ಷದವರೆಗೂ ಒಂದು ಫಸಲು ಬರುತ್ತೆ. ಈಗ ಐದು ವರ್ಷ ಕ್ರಾಸ್ ಆತಂದರೆ ಎರಡು ಫಸಲು ಬರುತ್ತೆ ಅಂತ ಇದು ಮಾಹಿತಿ ನಮಗೆ ಸರ್. ಗೊಬ್ಬರ ಈಗ ಹಸುವಿನ ಗೊಬ್ಬರನೂ ಹಾಕ್ತೀವಿ ಮತ್ತು ಕುರಿ ಗೊಬ್ಬರನೂ ಹಾಕ್ತೀವಿ ಸರ್. ಈ ಸರಿ ಲಾಭ ಕೊಡ್ಬೋದು, ಕೊಡುತ್ತೆ ಗಿಡಕ್ಕೆ. ಗಿಡಕ್ಕೆ ಮೇ ಎಂಡಿಂಗ್ನಲ್ಲಿ ಕಟಿಂಗ್ ಬರುತ್ತೆ ಸರ್. ಇದು ಫ್ರೂಟ್ಸು ಹಣ್ಣು ಲಾಭ ಕೊಡುತ್ತೆ ಸರ್. ಕಮ್ಮಿ ಅಂದರೂ ನನಗೀಗ ಇದನ್ನು ನೋಡ್ತಾ ಇದ್ದರೆ ಮುಂದಿನ ವರ್ಷಕ್ಕೆ ಒಂದು ಐದರಿಂದ ಏಳು ಎಂಟು ಕೆ ಜಿ ಅಂತೂ ನನಗೆ ಸಿಗುತ್ತೆ ಒಂದು ಗಿಡಕ್ಕೆ ಅಂತ ನನಗನ್ಸುತ್ತೆ ಈ ಸರಿ ನೋಡಿ ಗಿಡ ನೋಡಿರೋದ್ರಿಂದ.
ಚೆನ್ನಾಗೆ ಪರವಾಗಿಲ್ಲ ಬಂದಿದ್ದಾವೆ ಈ ವರ್ಷ, ಹಂಗೆ ಸ್ಟಾರ್ಟ್ ಆಗಿದೆ. ಬಿಟ್ಟಿದ್ದಾವೆ ಒಂದೊಂದು ಗಿಡದಲ್ಲಿ ಐವತ್ತು ಬಿಟ್ಟಿದ್ದಾವೆ, ಹತ್ತು ಹತ್ತು ಹದಿನೈದು ಇಪ್ಪತ್ತು ಬಿಟ್ಟಿದ್ದಾವೆ. ಇನ್ನು ಮುಂದಕ್ಕೆ ಗಿಡ ಬಲ್ತಂಗೆಲ್ಲ ಬಿಡ್ತವೆ. ಏನಿಲ್ಲ ಸರ್, ಹಂಗೇನಿಲ್ಲ, ನಾವೇನು ಎಲ್ಲ ಇಬ್ಬರೂ ಮಾಡ್ತೀವಿ ಕೆಲಸ, ಎಲ್ಲದನ್ನು ಕೆಲಸ ಮಾಡ್ತೀವಿ. ಅವ್ರು ಬೆಳೀತಾರೆ ಸರ್, ಅಲ್ಲಿ ಕ್ಲೈಮೇಟ್ ಚೆನ್ನಾಗಿರುತ್ತೆ, ನಮ್ಮ ಕ್ಲೈಮೇಟಿಗೆ ಬೆಳೆಯೋದು ಕಷ್ಟನೇ. ಆದರೂ ನಾವು ಪ್ರಯತ್ನ ಮಾಡೋದೈತೆ.
ಯಾವ ರೀತಿ ಸವಾಲುಗಳನ್ನ ಸ್ವೀಕರಿಸಿದ್ರಿ ಈ ಕ್ಲೈಮೇಟಿಗೆ?
ಬೆಳಿಬೇಕನ್ನೋದು ನಮ್ಮ ಸವಾಲು ಸರ್ ಅಷ್ಟೇ, ನಾವು ಬೆಳಿಬೇಕು ಅಂತ. ನಮ್ಮವು ಹೂವು ಇದಾವೆ ಸರ್ ನಾಯಕನಹಟ್ಟಿಯಲ್ಲಿ, ಹೂವು ಎಲ್ಲ ಕೆಲಸ ಮಾಡ್ತೀವಿ, ಇಲ್ಲಿ ಅಲ್ಲಿ ಎಲ್ಲ ಮಾಡ್ತೀವಿ. ಲೇಬರ್ಸ್ ಕಮ್ಮಿ, ನಾವೇ ಎಲ್ಲ ಮಾಡೋದು. ಇದಕ್ಕೇನು ಭಾಳ ಲೇಬರ್ಸ್ ಬೇಕಾಗಲ್ಲ. ಕೆಲಸ ಮಾಡೋದು ಫಸ್ಟ್ ನಮ್ಮದು, ಆಮೇಲೆ ಮುಂದಿಂದು ದೇವ್ರ ಇಚ್ಛೆ ಇರುತ್ತೆ.